ಅಪ್ಪ ಅವ್ರಿಗೆ ಏನು ಕೆಲಸ ಇದೆಯೋ ಪಾಪ, ಅವ್ರ ಹತ್ರ ದುಡ್ಡಿಲ್ಲ, ಅಂಗಡಿಗೆ ದುಕಾನ್ ಬಂದಾಗಿದೆ, ಆ ಬಂದಾಗಿರೋ ದುಕಾನ್ನ ಯಾವ ರೀತಿ ಹೇಳ್ಕೊಳಕ್ಕಾಗ್ತದೆ? ಅವ್ರಿಗೆಲ್ಲ ಒಂದು ಕಡೆ ಗೊತ್ತುಗಳು ಇಲ್ದಿರ ಕೆಲವು ಪ್ರೋಗ್ರಾಮ್ಗಳನ್ನು ಕೊಟ್ಟು ಎರಡು ವರ್ಷದಲ್ಲಿ ಜನ ಬೀದಿ ಬೀದಿಲಿ ಮಾತಾಡೋ ಜೊತೆಯಲ್ಲಿ ಸಾಮಾನ್ಯರಿಗೆ ಇರ್ತಕ್ಕಂಥ ಒಂದು ಸಣ್ಣ ನೋವನ್ನು ಕೂಡ ಹಂಚ್ಕೊಳ್ಳೋಕೆ ಪರಿಸ್ಥಿತಿಯಲ್ಲಿ ಇಲ್ಲ. ಬೇಸಿಗೆ ಕಾಲ ಬರ್ತಾ ಇದೆ, ಕುಡಿಯೋ ನೀರಿನ ಸಮಸ್ಯೆ ಏನು, ಜಾನುವಾರುಗಳಿಗೆ ಯಾವ ರೀತಿ ನಾವು ಇದು ಮಾಡಬೇಕು, ಸಣ್ಣ ಪುಟ್ಟ ಕಾಯಿಲೆಗಳು ಬರ್ತವೆ, ರೋಗಗಳು ಬರ್ತವೆ, ಅಂಟು ರೋಗಗಳು ಬರ್ತವೆ, ಇದ್ರ ಬಗ್ಗೆ ಚಿಂತನೆ ಏನು ಮಾಡಬೇಕು, ಮುಂದೆ ರೈತರಿಗಾಗ್ತಕ್ಕಂಥ ಆಘಾತವನ್ನು ತಪ್ಪಿಸೋದು ಹೇಗೆ, ಇಂಥದ್ರ ಬಗ್ಗೆ ಚಿಂತನೆ ಮಾಡೋಕೆ ಅವ್ರ ಹತ್ರ ಬಿಟ್ಟು ಜನರನ್ನು ಡೈವರ್ಟ್ ಮಾಡೋದಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಮಾಸ್ಟರ್ ಅವರು, ಹಾಗಾಗಿ ಅವ್ರು ಒಳ್ಳೆ ತೀರ್ಮಾನ ಮಾಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಂಥದ್ರ ಬಗ್ಗೆ ಅವ್ರಿಗೆ ನಾವೇನು ಹೇಳ್ಕೊಡ್ಬೇಕಾಗಿಲ್ಲ. ಅವೆಲ್ಲವನ್ನು ಕೂಡ ಅವ್ರದ್ದೇ ಆದಂಥ ಮೈಂಡನ್ನು ಇಟ್ಕೊಂಡು ಜನರನ್ನು ಮುಖ್ಯಮಂತ್ರಿಗಳ ಏನು ಇವತ್ತಿನ ಒಂದು ಕಾರ್ಯವೈಖರಿ ಇದೆ, ಈ ನಿಷ್ಕ್ರಿಯತೆಗೆ ಮತ್ತೊಂದು ಕಾ ಒಂದು ಉದಾಹರಣೆ ಅದಾಗಿರ್ತದೆ.